ನಮಸ್ಕಾರ. ಯಾವುದೇ ಒಂದು ಆಸ್ತಿ ಖರೀದಿ ಮಾಡೋದಕ್ಕಿಂತ ಮುಂಚೆ ಅಂತಂದರೆ ಜಮೀನು ಮತ್ತು ಹೊಲ ಇವುದರಲ್ಲಿ ಯಾವುದೇ ನೀವು ಖರೀದಿ ಮಾಡೋದಕ್ಕಿಂತ ಮುಂಚೆ ಈ ವಿಡಿಯೋದಲ್ಲಿ ಹೇಳ್ತಾ ಇರುವ ದಾಖಲೆಗಳು ನೀವು ಚೆಕ್ ಮಾಡಲೇಬೇಕು. ಯಾಕೆಂತಂದರೆ ಈ ದಾಖಲೆಗಳು ನಿಮ್ಮ ಭವಿಷ್ಯವನ್ನೇ ನಿರ್ಧರಿಸಬಹುದು. ಜಮೀನು ತೆಗೆದುಕೊಳ್ಳುವುದು ಅಷ್ಟೊಂದು ಸುಲಭದ ಮಾತಲ್ಲ. ಯಾವ ಯಾವ ದಾಖಲೆಗಳು ಚೆಕ್ ಮಾಡಬೇಕು, ಆ ದಾಖಲೆಗಳ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ನೋಡೋಣ. ಈ ವಿಡಿಯೋ ನಿಮಗೆ ಹೆಲ್ಪ್ ಆದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ. ಒಂದನೆಯದು RTC ಅಂತಂದರೆ ಪಹಣಿ. ಜಮೀನು ಕೊಂಡುಕೊಳ್ಳುವವರು ಕಡ್ಡಾಯವಾಗಿ ಈ ಒಂದು RTC ನೋಡಲೇಬೇಕು. ಈ RTCಯಲ್ಲಿ ಆಸ್ತಿ ಯಾರ ಹೆಸರಿನಲ್ಲಿದೆ, RTCಯಲ್ಲಿ ಸಾಗುವಳಿ ಯಾರು ಮಾಡುತ್ತಿದ್ದಾರೆ ಅಥವಾ ಯಾರ ಹಕ್ಕಿನಲ್ಲಿದೆ ಎಂಬುದನ್ನು ಸುಲಭವಾಗಿ ಈ ಒಂದು RTC ಮುಖಾಂತರ ನೀವು ತಿಳಿದುಕೊಳ್ಳಬಹುದು. ಎರಡನೆಯದು ಆಕಾರ ಬಂದ್. ಈ ಪತ್ರವು ಸಹ ಕಡ್ಡಾಯವಾಗಿ ನೋಡಿ ಪರಿಶೀಲಿಸಲೇಬೇಕು. ಯಾಕೆಂದರೆ ಹೊಲದ ಅಂತಿಮ ವಿಸ್ತೀರ್ಣ ಅಥವಾ ಹಕ್ಕು ಯಾರ ಅಡಿಯಲ್ಲಿದೆ ಎಂಬುದನ್ನು ಇದರಿಂದ ತಿಳಿದು ಬರುತ್ತೆ ಈ ಒಂದು ಆಕಾರ ಬಂದ್ ದಾಖಲೆಯಿಂದ. ಹೆಸರೇ ಹೇಳುವಂತೆ ಆಕಾರ ಬಂದ್ ಅಂತಂದರೆ ಹೊಲದ ಸಂಪೂರ್ಣ ಅಂತಿಮ ವಿಸ್ತೀರ್ಣ ಮತ್ತು ಮಾಲೀಕತ್ವದ ಬಗ್ಗೆಯೂ ಸಹ ಇದರಿಂದ ತಿಳಿದುಕೊಳ್ಳಬಹುದು. ಮೂರನೇದು ಸೇಲ್ ಡೀಡ್ ಅಂದರೆ ಕ್ರಯಪತ್ರ. ಈ ಕ್ರಯಪತ್ರ ಇದರಿಂದ ತಿಳಿದು ಬರುವುದೇನಂತಂದರೆ ಈ ಹಿಂದೆ ಯಾರಿಂದ ಆಸ್ತಿ ಖರೀದಿಸಲಾಗಿದೆ, ಯಾವ ದರದಲ್ಲಿ ಖರೀದಿಸಲಾಗಿದೆ, ಯಾವೊಂದು ಜಮೀನು ಯಾವೆಲ್ಲ ಕಂಡೀಷನ್ ಆಧಾರದ ಮೇಲೆ ಆ ಒಂದು ಜಮೀನು ಖರೀದಿಸಲಾಗಿದೆ ಎಂಬುದನ್ನು ಇದರಿಂದ ತಿಳಿದು ಬರುತ್ತೆ ಸೇಲ್ ಡೀಡ್ ಪತ್ರದ ಮೂಲಕ. ನಾಲ್ಕನೇದು ಮದರ್ ಡೀಡ್. ಮದರ್ ಡೀಡ್ ಎಂಬುದು ಜಮೀನಿನ ಮೂಲವನ್ನು ತಿಳಿಸಿಕೊಡುತ್ತದೆ. ಅಂತಂದರೆ ಹೊಲದ ಪ್ರಾರಂಭಿಕ ಮಾಲೀಕ ಮತ್ತು ಅದರ ಹಿನ್ನೆಲೆ ಮತ್ತು ಯಾವ ಆಧಾರದ ಮೇಲೆ ಅವನಿಗೆ ಈ ಜಮೀನು ಸಿಕ್ಕಿದೆ, ಅಂದರೆ ಜಮೀನು ಇರೋರಿಗೆ ಈ ಜಮೀನು ಯಾವ ಮೂಲಕ ಸಿಕ್ಕಿದೆ ಎಂಬುದನ್ನು ಈ ಪತ್ರದ ಮೂಲಕ ನೀವು ತಿಳಿದುಕೊಳ್ಳಬಹುದು. ಐದನೇದು ಫಾರಂ ನಂಬರ್ 10. ಒಂದು ಜಮೀನಿಗೆ ತನ್ನದೇ ಆದ ಪ್ರತ್ಯೇಕ ನಕ್ಷೆ, ವಿಸ್ತೀರ್ಣ ಮತ್ತು ಸರ್ವೆ ನಂಬರ್, ಹಿಸ್ಸಾ ಸಂಖ್ಯೆ ಇರುವುದನ್ನು ನೀವು ಫಾರಂ ನಂಬರ್ 10 ಎಂದು ಕರೆಯುತ್ತಾರೆ. ಪ್ರತ್ಯೇಕವಾಗಿ ಗುರುತಿಸಿ ಕೊಡಲಾಗುವ ಈ ಒಂದು ನಮೂನೆ ಅಷ್ಟೇ ಕಡ್ಡಾಯವಾಗಿ ಆಸ್ತಿ ಖರೀದಿಗೆ ಮುಂಚೆ ಈ ನಮೂನೆ ಬೇಕಾಗುತ್ತೆ ಆಸ್ತಿ ರಿಜಿಸ್ಟರ್ ಮಾಡುವಂಥ ಸಮಯದಲ್ಲಿ. ಆರನೇದು ಸರ್ವೆ ಸ್ಕೆಚ್. ಪ್ರತಿಯೊಂದು ಖರೀದಿಸಿದ ಜಮೀನಿಗೆ ನಕ್ಷೆ ಇದ್ದೇ ಇರುತ್ತೆ. ನಕ್ಷೆಯಲ್ಲಿ ಖರೀದಿಸಿದ ಜಮೀನು ಯಾವ ದಿಕ್ಕಿನಲ್ಲಿದೆ, ಅದರ ವಿಸ್ತೀರ್ಣ ಎಷ್ಟಿದೆ, ಸದರಿ ಜಮೀನಿನ ಅಕ್ಕಪಕ್ಕ ಯಾರೆಲ್ಲ ಇದ್ದಾರೆ ಎಂಬುದನ್ನು ಈ ಪತ್ರದಲ್ಲಿ ತೋರಿಸುತ್ತೆ. ಯಾವುದರಲ್ಲಿ? ಸರ್ವೆ ಸ್ಕೆಚ್ನಲ್ಲಿ. ಈ ನಕ್ಷೆ ಕಡ್ಡಾಯವಾಗಿ ಸರ್ವೆ ಕಚೇರಿಯಿಂದ ಪಡೆದುಕೊಳ್ಳಬೇಕು. ನೆನಪಿಡಿ, ಖಚಿತ ನಕ್ಷೆ ಇಲ್ಲದೆ ಯಾವುದೇ ಜಮೀನು ಯಾವುದೇ ಕಾರಣಕ್ಕೂ ಖರೀದಿ ಮಾಡಬೇಡಿ. ಏಳನೆಯದು ಟಿಪ್ಪಣಿ ಪುಸ್ತಕ. ಒಂದು ಆಸ್ತಿಯು ಅಥವಾ ಜಮೀನಿನ ಗುಣಲಕ್ಷಣಗಳು ಹೇಳುವ ಪ್ರತ್ಯೇಕ ಟಿಪ್ಪಣಿ ಪುಸ್ತಕ ಎಂದು ಕರೆಯುತ್ತಾರೆ. ನಿಜ ಹೇಳಬೇಕಂತಂದರೆ ಆಸ್ತಿ ಖರೀದಿಸುವಾಗ ಈ ಪತ್ರ ಕಡ್ಡಾಯವಾಗಿ ಬೇಕಾಗಿರುವುದಿಲ್ಲ. ಆದರೂ ಸಹ ಇದನ್ನು ನೀವು ಸರ್ವೆ ಕಚೇರಿಯಿಂದ ತೆಗೆದುಕೊಂಡು ಚೆಕ್ ಮಾಡಲೇಬೇಕು. ಆಸ್ತಿಯ ಮಣ್ಣು ಅಂದರೆ ಆ ಒಂದು ಹೊಲದ ಮಣ್ಣು ವಿಸ್ತೀರ್ಣ, ಖರಾಬ್ ಜಮೀನು ಎಷ್ಟಿದೆ, ರಸ್ತೆ, ಕಾಲುದಾರಿ, ಬಂಡಿದಾರಿಯ ಖಚಿತ ಮಾಹಿತಿ ಈ ಒಂದು ಟಿಪ್ಪಣಿಯ ಮೂಲಕ ನೀವು ತಿಳಿದುಕೊಳ್ಳಬಹುದು. ಆದ್ದರಿಂದ ನೀವು ಜಮೀನು ಖರೀದಿ ಮಾಡುವುದಕ್ಕಿಂತ ಮುಂಚೆ ಈ ಟಿಪ್ಪಣಿ ಪುಸ್ತಕ ಸಹ ಒಮ್ಮೆ ನೀವು ನೋಡಲೇಬೇಕು. ಎಂಟನೇದು PTCL. ಹೌದು, ಖರೀದಿ ಮಾಡಬಹುದಾದ ಜಮೀನು ಸರ್ಕಾರದಿಂದ ಮಂಜೂರಾದ ಜಮೀನ ಅಥವಾ ಇನಾಮ್ ಜಮೀನ ಅಥವಾ SC STಗೆ ಕೊಡಲಾದ ಜಮೀನ ಎಂಬುದನ್ನು ಈ PTCL ಪತ್ರದಿಂದ ತಿಳಿಯುತ್ತದೆ. ಇದನ್ನು ನೀವು ಸಂಬಂಧಿಸಿದ ತಹಸೀಲ್ದಾರ್ ಕಚೇರಿಯಿಂದ ಪಡೆದುಕೊಂಡು ಚೆಕ್ ಮಾಡಬಹುದು. ಯಾಕೆಂದರೆ ಒಂದು ವೇಳೆ PTCL ಕಾಯ್ದೆಗೆ ಆ ಒಂದು ಜಮೀನು ಒಳಪಟ್ಟರೆ ಬಹುತೇಕ ಖರೀದಿ ಮಾಡಲು ಬರೋದಿಲ್ಲ. ಹಾಗಂತ ಈ ಜಮೀನು ಖರೀದಿ ಮಾಡಲೇಬಾರ್ದ ಎನ್ನುವ ನಿಮ್ಮ ಪ್ರಶ್ನೆಗೆ ಖಂಡಿತ ಉತ್ತರವನ್ನು ಕೊಡುತ್ತೇವೆ ನೋಡಿ. ಇಂಥ ಜಮೀನುಗಳು ಖರೀದಿ ಪೂರ್ವ ಒಪ್ಪಿಗೆಯನ್ನು ಸರ್ಕಾರದಿಂದ ಪಡೆದುಕೊಂಡು ನೀವು ಖರೀದಿ ಮಾಡಬಹುದು. ಒಂಬತ್ತನೇದು ಋಣಭಾರ ಪತ್ರ, ಅಂದರೆ ಎನ್ಕಂಬ್ರೆನ್ಸ್ ಸರ್ಟಿಫಿಕೇಟ್ EC ಅಂತಲೂ ಸಹ ಕರೆಯುತ್ತಾರೆ. ಆಸ್ತಿಯ ಮೇಲೆ ಹಕ್ಕು ಮತ್ತು ಸಾಲಗಳನ್ನು ತೋರಿಸುವ ಪತ್ರಕ್ಕೆ ಋಣಭಾರ ಪತ್ರ ಎಂದು ಕರೆಯುತ್ತಾರೆ, ಅಂದರೆ EC ಎಂದು ಕರೆಯುತ್ತಾರೆ. ಉದಾಹರಣೆಗೆ ಬ್ಯಾಂಕ್ನಿಂದ ಪಡೆದ ಸಾಲಗಳು ಅಥವಾ ಆಸ್ತಿಯನ್ನು ಮತ್ತೊಬ್ಬರಿಗೆ ಗುತ್ತಿಗೆ ಕೊಟ್ಟಿರುವುದನ್ನು ನೋಡಲು ಈ ಪತ್ರ ತೆಗೆದುಕೊಂಡು ನೀವು ಚೆಕ್ ಮಾಡಲೇಬೇಕು. 10ನೇದು ಮ್ಯೂಟೇಷನ್ ರಿಪೋರ್ಟ್, ಅಂದರೆ MR. ಖರೀದಿ ಮಾಡಲಾದ ಜಮೀನು ಈ ಹಿಂದೆ ಯಾರ ಹಕ್ಕಿನಲ್ಲಿ ಇತ್ತು, ಈಗ ಹೇಗೆ ಮತ್ತೊಬ್ಬರ ಹಕ್ಕಿನಲ್ಲಿ ಬಂದಿದೆ, ಅಂದರೆ ಅವರ ಮೂಲಕ ಹೆಂಗೆ ಹೋಗಿದೆ, ಇದಕ್ಕೆ ಕಾರಣಗಳು ಏನು ಮತ್ತು ಈ ಆಸ್ತಿಯ ಮೇಲೆ ಹಿಂದೆ ಯಾವೆಲ್ಲ ವ್ಯವಹಾರಗಳು ನಡೆದಿವೆ, ಅದರಂತೆ ಏನೇನೆಲ್ಲ ಬದಲಾವಣೆ ಆಗಿವೆ ಎಂಬುದನ್ನು ಈ ಮ್ಯೂಟೇಷನ್ ಪತ್ರದ ಮೂಲಕ ನೀವು ಬಹು ಸುಲಭವಾಗಿ ನೋಡಬಹುದು. ಆಸ್ತಿ ಕೊಂಡುಕೊಳ್ಳುವಾಗ ಆ ಒಂದು ಆಸ್ತಿಯ ಬಗ್ಗೆ ಈ ಪತ್ರವನ್ನು ಸಹ ಅಷ್ಟೇ ತಹಸೀಲ್ದಾರ್ ಕಚೇರಿಯ ಭೂಮಿ ಕೇಂದ್ರದಿಂದ ನಿಗದಿತ ಶುಲ್ಕ ಪಾವತಿಸಿ ತೆಗೆದುಕೊಂಡು ಚೆಕ್ ಮಾಡಿ. 11ನೇದು ಸಾಗುವಳಿ ಚೀಟಿ. ಪ್ರಸ್ತುತ ಜಮೀನು ಯಾರು ಸಾಗುವಳಿ ಮಾಡುತ್ತಿದ್ದಾರೆ ಎಂಬುದನ್ನು ಈ ಪತ್ರ ಖಚಿತವಾಗಿ ತೋರಿಸುತ್ತೆ. ಇದನ್ನು ನೀವು ನಾಡ ಕಚೇರಿಯಲ್ಲಿ ಅರ್ಜಿ ಸಲ್ಲಿಸಿ ಪಡೆದುಕೊಳ್ಳಬಹುದು ಈ ಒಂದು ಸಾಗುವಳಿ ಚೀಟಿ. 12ನೇದು ವಂಶಾವಳಿ ಪ್ರಮಾಣ ಪತ್ರ. ಜಮೀನು ಮಾರುವವನ ಕುಟುಂಬದ ವಂಶಾವಳಿ ಪ್ರಮಾಣ ಪತ್ರ ಕಡ್ಡಾಯವಾಗಿ ತೆಗೆದುಕೊಳ್ಳಬೇಕು ಮತ್ತು ರಿಜಿಸ್ಟರ್ ಸಮಯದಲ್ಲಿ ಆ ಒಂದು ಕುಟುಂಬದ ಎಲ್ಲರ ಒಪ್ಪಿಗೆಗೆ ಹೇಳಿ ದಾಖಲಿಸಿ ಸಹಿ ಮಾಡಿಸಿಕೊಳ್ಳಬೇಕು. ಇದರಿಂದ ನಿಮಗೆ ಭವಿಷ್ಯದಲ್ಲಿ ಯಾವುದೇ ತೊಂದರೆ ಆಗುವುದನ್ನು ತಪ್ಪಿಸಿಕೊಳ್ಳಬಹುದು. ಈ ವಂಶಾವಳಿ ಪ್ರಮಾಣ ಪತ್ರ ಇದ್ದರೆ ಹೆಲ್ಪ್ ಆಗುತ್ತೆ. ಹೆಚ್ಚುವರಿಯಾಗಿ ಇನ್ನು ಜಮೀನು ಖರೀದಿ ಮಾಡುವಾಗ ಏನೇನು ಮುನ್ನೆಚ್ಚರಿಕೆ ವಹಿಸಬೇಕು ಅನ್ನೋದನ್ನು ನೋಡುವುದಾದರೆ, EC encumbrance certificate. ಹೆಚ್ಚು ಜನರು ಕೇವಲ 5 ವರ್ಷಗಳ EC ನೋಡುತ್ತಾರೆ, ಆದರೆ ಕನಿಷ್ಠ 13 ವರ್ಷಗಳ EC ತೆಗೆದುಕೊಂಡು ನೋಡುವುದು ಉತ್ತಮ. ಹೀಗೆ ಮಾಡಿದರೆ ಆ ಆಸ್ತಿಯ ಮೇಲೆ ಹಿಂದೆ ಎಲ್ಲ ವ್ಯವಹಾರಗಳು ನಿಮಗೆ ಇತಿಹಾಸ ನಿಮ್ಮ ಮುಂದೆ ಬರುವುದು.
ಲೀಗಲ್ ಒಪಿನಿಯನ್: ಜಮೀನು ವ್ಯವಹಾರಗಳಲ್ಲಿ ಕಾನೂನು ಬುದ್ಧಿವಂತಿಕೆ ತುಂಬಾ ಮುಖ್ಯವಾಗಿರುತ್ತೆ. ಎಲ್ಲ ದಾಖಲೆಗಳು ನಿಮ್ಮ ಕೈಯಲ್ಲಿದ್ದರೂ ಸಹ ಕೆಲವೊಮ್ಮೆ ಅವು ಸರಿಯೋ ಅಥವಾ ಡೂಪ್ಲಿಕೇಟ್ವೋ ಅಥವಾ ವಿವಾದ ಇತಿಹಾಸವಿದೆಯೋ ಎಂಬುದನ್ನು ನಿಮಗೆ ತಿಳಿಯುವುದಕ್ಕೆ ಕಷ್ಟವಾಗುತ್ತೆ. ಆದ್ದರಿಂದ ನೀವೇನು ಮಾಡಬೇಕು? ಅನುಭವ ಹೊಂದಿದ ವಕೀಲರ ಮೂಲಕ ನೀವು ಲೀಗಲ್ ಒಪಿನಿಯನ್ ಪಡೆದುಕೊಳ್ಳಲೇಬೇಕು. ಸರ್ವೇಯರ್ ವಿಸಿಟ್: ಕಾಗದಗಳಲ್ಲಿ ನಕ್ಷೆ ಇರಬಹುದು, ಟಿಪ್ಪಣಿ ಇರುತ್ತೆ, ಆದರೆ ಜಮೀನಿನ ನೆಲದ ಮೇಲೆ ಅದೇ ಪರಿಸ್ಥಿತಿ ಇದೆಯಾ, ಆ ಒಂದು ಜಮೀನು ಅದೇ ಪರಿಸ್ಥಿತಿಯಲ್ಲಿದೆಯಾ, ಅದರ ನಕ್ಷೆ ವಾಸ್ತವ ಸ್ಥಿತಿಯಲ್ಲೂ ಸಹ ಅದೇ ರೀತಿ ಇದೆಯಾ, ಅಥವಾ ಆ ಒಂದು ಸ್ಥಳಕ್ಕೆ ಹೋಗಿ ನೀವು ನೋಡಲೇಬೇಕು. ನೀವು ಸರ್ಕಾರದಿಂದ ಪ್ರಮಾಣಿತ ಸರ್ವೇಯರ್ ಆಗಿರ್ಬೋದು ಅಥವಾ ಖಾಸಗಿ ಅನುಭವಿ ಸರ್ವೇಯರ್ನ ಕರೆಸಿ ಸಹ ನೀವು ಆ ಒಂದು ನಕ್ಷೆಯನ್ನು ಮತ್ತು ರಸ್ತೆ, ಅಕ್ಕಪಕ್ಕದ ಜಮೀನುಗಳ ಸ್ಥಿತಿ, ಟಿಪ್ಪಣಿಯಲ್ಲಿ ತಿಳಿಸಿದ್ದೇ ಜಾಗದಲ್ಲಿ ಇದೆಯೋ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಇದೆಯೋ ಎಂಬುದನ್ನು ನೀವು ಖಚಿತಪಡಿಸಿಕೊಳ್ಳಬೇಕು. ಕೊನೆಯಲ್ಲಿ ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಶೇರ್ ಮಾಡಿ, ಹಾಗೆ ಲೈಕ್ ಕೊಡಿ, ಇನ್ನೊಬ್ಬರಿಗೆ ಅನುಕೂಲವಾಗುತ್ತೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.